ಖ್ವಾಜಾ ಗರೀಬ್ ನವಾಜ್ ಛಟ್ಟಿ ಶರೀಫ್ ಕಾರ್ಯಕ್ರಮ. ಕೋಲಾರದ ಖಾಕಿ ಷಾ ದರ್ಗಾ ಗಲ್ಲಿಯಲ್ಲಿ ನಡೆದ ಕಾರ್ಯಕ್ರಮ. ಕೋಲಾರದ ಹಜರತ್ ಖಾಕಿ ಷಾ ದರ್ಗಾ ಗಲ್ಲಿಯ ಎರಡನೇ ಕ್ರಾಸ್ನಲ್ಲಿ ರಾತ್ರಿ ಅದ್ಧೂರಿಯಾಗಿ ಹಜರತ್ ಖ್ವಾಜಾ ಗರೀಬ್ ನವಾಜ್ ರವರ ಚಟ್ಟಿ ಶರೀಫ್ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು. ಸ್ಥಳೀಯರಾದ ಸುನ್ನಿಜಾನ್ ರವರ ಮನೆಯಿಂದ ಗಂಧದ ಮೆರವಣಿಗೆ ಮಾಡಿ ನಗರ ಭಾಗದಲ್ಲಿರುವ ಪ್ರಮುಖ ದರ್ಗಾಗಳಿಗೆ ಹೋಗಿ ಗಂಧವನ್ನು ಅರ್ಪಿಸಲಾಯಿತು. ಕಾರ್ಯಕ್ರಮದಲ್ಲಿ ಆಗಮಿಸಿದ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮ ಹಾಗೂ ಅದ್ದೂರಿಯಾಗಿ ಕವಾಲಿ ಕಾರ್ಯಕ್ರಮವೂ ಸಹ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಖಲೀಲ್, ಇರ್ಫಾನ್, ಜಬಿ, ಫಿರೋಜ್, ನಿಮ್ಮಕಾಯಲಹಳ್ಳಿ ದರ್ಗಾ ಮುಜಾವರ್ ಎಸ್ ಮೌಲಾ ಅಲಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.